Hi friends, welcome back. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಪ್ಲೀಸ್ ಎಲ್ಲ ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಫುಲ್ ವಿಡಿಯೋ ನೋಡಿ ಅಂತ ಹೇಳ್ತೀನಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಮತ್ತು ನಿಮ್ಮ ಒಪಿನಿಯನ್ಸ್ ಎಲ್ಲ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತೀನಿ. ಮತ್ತು ವಿಡಿಯೋನ ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಅವ್ರಿಗೂ ಹೆಲ್ಪ್ ಆಗುತ್ತೆ. ಮತ್ತು ಇವತ್ತಿನ ಕಲೆಕ್ಷನ್ಸ್ ಏನಿದೆ ಅಂತ ನೋಡೋಣ ಬನ್ನಿ. ಇವತ್ತಿನ ಕಲೆಕ್ಷನ್ಸ್ ಬಂದು ನಿಮಗೆ ಆಲ್ಮೋಸ್ಟು ಸೆಲ್ಫ್ ಕಲರಲ್ಲಿ ಬರ್ತಾ ಇದೆ. ಎಲ್ಲ ಡಿಫ್ರೆಂಟ್ ಬಾರ್ಡರ್ ಮತ್ತು ಡಿಫ್ರೆಂಟ್ ಪ್ಯಾಟ್ರನ್ಸ್ ಆಗಿರುತ್ತೆ. ಬನ್ನಿ ಒಂದಾದ್ಮೇಲೆ ಒಂದು ತೋರಿಸ್ತೀನಿ. ಫಸ್ಟ್ ಒನ್ ಬಂದುಬಿಟ್ಟು ಈ royalblue ಸ್ಯಾರಿ, ಮ್ಯಾಂಗೋ ಬಾರ್ಡ್ರಲ್ಲಿ ಬರುತ್ತೆ. ಫೋರ್ ಇಂಚ್ ಬಾರ್ಡರ್ ಬರುತ್ತೆ ಫ್ರೆಂಡ್ಸ್. ಇದು ತುಂಬಾ ಟ್ರೆಂಡಿಂಗಲ್ಲಿದೆ ಈಗ ಈ ಸ್ಯಾರಿ. ಈ ಸ್ಯಾರಿ ಬಂದು ಪ್ರೀಮಿಯಂ ಕ್ವಾಲಿಟಿ ಆಗಿರುತ್ತೆ. ರನ್ನಿಂಗ್ ಬ್ಲೌಸ್ ಕೂಡ ಬರುತ್ತೆ, ಜೊತೆಗೆ ಹಾಫ್ ವೈಟ್ ಬ್ಲೌಸ್ ಕೂಡ ಕೊಟ್ಟಿದ್ದಾರೆ ಸೀರೆ ಜೊತೆನೆ. ಇದ್ರ ಪ್ರೈಸ್ ಬಂದು ಟೂ ತೌಸಂಡ್ ರುಪೀಸ್ ಆಗಿರುತ್ತೆ. ಪ್ರೀಮಿಯಂ ಕ್ವಾಲಿಟಿ ಇರುತ್ತೆ ಫ್ರೆಂಡ್ಸ್. ಇದು ಕ್ವಾಂಟಿಟಿ ಆಫ್ ಪೀಸಸ್ ಸಿಗುತ್ತೆ ನಿಮಗೆ. ಎಷ್ಟು ಬೇಕು ನೀವು, ನನಗೆ ಎಷ್ಟು ಬೇಕು ಅಂದ್ರೂ ಆರ್ಡರ್ ಕೊಡ್ಬೋದು, ಬೇಕು ಅಂದರೆ ತೊಗೋಬೋದು. ಎಷ್ಟು ಪೀಸಸ್ ಬೇಕಾದ್ರೂ ಅವೈಲಬಲ್ ಇದೆ. ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಚಾಕ್ಲೇಟ್ ಬ್ರೌನ್. ಇದೂ ತುಂಬ ಟ್ರೆಂಡಿಂಗಲ್ಲಿದೆ ಫ್ರೆಂಡ್ಸ್ ಇವಾಗ. ಬಾರ್ಡರ್ ನೋಡಿ ಎಷ್ಟು ರಿಚಾಗಿ ಕಾಣ್ತಾ ಇದೆ ಅಂತ. ತುಂಬಾ ನನಗಂತೂ ತುಂಬ ಫೇವ್ರೆಟ್ ಸ್ಯಾರಿ ಅಂತ ಹೇಳ್ಬೋದು ಇದು. ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ಯಾರಿಗೆ ಬೇ ಯಾರಿಗೆಲ್ಲ ಬೇಕು ಸ್ಕ್ರೀನ್ಶಾಟ್ ತೊಗೊಂಡು ವಾಟ್ಸಪ್ ಮಾಡಿ. Two thousand five hundred rupees ಅಷ್ಟೇ ಇದ್ರ ಪ್ರೈಸು. ಕ್ವಾಲಿಟಿ ಅಂತೂ ಪ್ರೀಮಿಯಂ ಕ್ವಾಲಿಟಿ, ಬೆಣ್ಣೆ ಥರ ಇದೆ ಸ್ಯಾರಿ, ತುಂಬಾ ಚೆನ್ನಾಗಿದೆ. ಯಾರಿಗೆಲ್ಲ ಬೇಕು ವಾಟ್ಸಪ್ ಮಾಡಿ. ನೆಕ್ಸ್ಟ್ ಒನ್ ಬಂದು ಈ ಸ್ಯಾರಿ ನೋಡಿ, royalblue ಕಲರಲ್ಲಿ ಒನ್ ಇಂಚ್ ಪೈಪಿಂಗ್ ಬಾರ್ಡರ್ ಬರ್ತಾ ಇದೆ ಇದರಲ್ಲಿ. ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್, ಪ್ರೀಮಿಯಂ ಕ್ವಾಲಿಟಿ ಆಗಿರುತ್ತೆ. ನೋಡಿ ಇದು ಸ್ಯಾರಿದು ಶೈನಿಂಗ್ ನೋಡಿ, ನಿಮಗೆ ಗೊತ್ತಾಗುತ್ತೆ quality. Two thousand five hundred rupees ಆಗುತ್ತೆ. ರನ್ನಿಂಗ್ ಬ್ಲೌಸ್ ವಿತ್ ಚಿಟ್ ಪಲ್ಲು ಬರುತ್ತೆ ಇದಕ್ಕೆ. ಇದರಲ್ಲಿ ಇನ್ನೂ ಒಂದು ಕಲರ್ ಆಪ್ಷನ್ ಸಿಗ್ತಾ ಇದೆ ನಿಮಗೆ, ಚಾಕ್ಲೇಟ್ ಬ್ರೌನ್, ಎಲ್ಲರ ಫೇವ್ರೆಟ್ ಕಲರ್ ಅಂತ ಹೇಳ್ಬೋದು. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್ ಈ ಕಲರು. ಈ ಎರಡು ಸ್ಯಾರೀಸು ಅಷ್ಟೇ ನಿಮಗೆ ಬಲ್ಕಲ್ಲಿ ಬೇಕು ಅಂದ್ರೂ ಸಿಗುತ್ತೆ. ಎಷ್ಟು ಕ್ವಾಂಟಿಟಿ ಆಫ್ ಪೀಸಸ್ ಬೇಕು ಅಂದ್ರೂ ಅವೈಲಬಲ್ ಇರುತ್ತೆ. ಮೆಸೇಜ್ ಮಾಡಿ ನೀವು ಕನ್ಫರ್ಮ್ ಮಾಡ್ಕೋಬೋದು. ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್ ಎರಡೂ ಸ್ಯಾರಿನೂ. ಇದರಲ್ಲಿ ಇನ್ನೂ ಕಲ್ ಕಲರ್ ಆಪ್ಷನ್ ಸಿಗುತ್ತೆ ನಿಮಗೆ. ನಾನು ಮುಂದೆ ಅಪ್ಡೇಟ್ ಮಾಡ್ತಾ ಹೋಗ್ತೀನಿ ನೆಕ್ಸ್ಟ್ ಇನ್ನು ನೆಕ್ಸ್ಟ್ ಡೇಸಲ್ಲಿ. ಯಾರಿಗೆಲ್ಲ ಬೇಕು ತಗೋ ಸ್ಕ್ರೀನ್ಶಾಟ್ ತೊಗೊಂಡು ವಾಟ್ಸಪ್ ಮಾಡಿ. ನೆಕ್ಸ್ಟ್ ಈಗ ಕಾಂಟ್ರಾಸ್ಟಲ್ಲಿ ತೋರಿಸ್ತಾ ಇದ್ದೀನಿ. ಈ ಸ್ಯಾರೀಸು ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ಎಲ್ಲನೂ ನ್ಯೂ ಪ್ಯಾಟ್ರನ್ಸ್ ಅಂತ ಹೇಳ್ಬೋದು. ಒಂದಕ್ಕಿಂತ ಒಂದು ಕಲರ್ ಕಾಂಬಿನೇಷನ್ಸ್ ತುಂಬಾ ಚೆನ್ನಾಗಿದೆ. ನೋಡಿ ಇದು ಪಿಸ್ತಾ ಗ್ರೀನ್ಗೆ ಪರ್ಪಲ್ ಕಲರು ಎಷ್ಟು ಹೈಲೈಟಾಗಿ ಕಾಣ್ತಾ ಇದೆ ನೋಡಿ. ಬಾರ್ಡರ್ ಅಂತೂ ತುಂಬ ಚೆನ್ನಾಗಿದೆ. ಇದು ಬೆಂಟೆಕ್ಸ್ ಬಾರ್ಡರ್ ಬರುತ್ತೆ ನಿಮಗೆ, ಬಿಗ್ ಬೆಂಟೆಕ್ಸ್ ಬಾರ್ಡರ್ ತುಂಬ ಚೆನ್ನಾಗಿ ಬರುತ್ತೆ.
ಈ ಕಾ ಇದು ಬಾರ್ಡರ್ ಕಲರ್ ಏನಿದೆ ಇದೇ ಕಲರಲ್ಲಿ ಪಲ್ಲು ಮತ್ತು ಬ್ಲೌಸ್ ಎರಡೂ ಬರುತ್ತೆ. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಇದ್ರ ಪ್ರೈಸ್ ಬಂದು ನಿಮಗೆ thousand eight hundred rupees plus free shipping ಇರುತ್ತೆ. ಕಲರ್ಸ್ ನೋಡೋಣ ಬನ್ನಿ ಯಾವ್ಯಾವ ಕಾಂಬಿನೇಷನ್ಸ್ ಇದೆ ಅಂತ. ನೋಡಿ, ಇದು ಪರ್ಪಲ್ಗೆ ಪ್ಯಾರೆಟ್ ಗ್ರೀನ್ ಬರುತ್ತೆ. ನೆಕ್ಸ್ಟು ರಾಮ ಗ್ರೀನ್ಗೆ ಪ್ಯಾರೆಟ್ ಗ್ರೀನ್, ಇದಂತೂ ಸೂಪರ್ ಕಾಂಬಿನೇಷನ್ ಅಂತ ಹೇಳ್ಬೋದು. ನೆಕ್ಸ್ಟು ನಿಮಗೆ ಲೈಟ್ ಮೆಹಂದಿ ಗ್ರೀನ್ಗೆ ಇಟ್ಟಿಗೆ ಕಲರ್ ಬರುತ್ತೆ ಫ್ರೆಂಡ್ಸ್. ಇದು ತುಂಬಾ ಚೆನ್ನಾಗಿದೆ ಕಾಂಬಿನೇಷನ್. ನೋಡಿ ಎಷ್ಟು ರಿಚ್ ಲುಕ್ ಕೊಡ್ತಾ ಇದೆ, ತುಂಬ ಚೆನ್ನಾಗಿ. ನೋಡಿದ್ರಲ್ಲ ಫ್ರೆಂಡ್ಸ್, ನಾಲ್ಕು ಕಲರ್ ಕಾಂಬಿನೇಷನು ತುಂಬಾ ಚೆನ್ನಾಗಿದೆ. ಯಾರಿಗೆಲ್ಲ ಬೇಕು ಸ್ಕ್ರೀನ್ಶಾಟ್ ತೊಗೊಂಡು ವಾಟ್ಸಪ್ ಮಾಡಿ ಬುಕ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಮತ್ತು ನಿಮಗೆ ಕ್ವಾಂಟಿಟಿ ಆಫ್ ಪೀಸಸ್ ಬೇಕು ಅಂದ್ರೂ ನೀವು ಮೆಸೇಜ್ ಮಾಡ್ಬೋದು, ಖಂಡಿತ ಸಿಗುತ್ತೆ ಬಲ್ಕಲ್ಲಿ. ಇದೇ ಥರ ಹೊಸ ಕಲೆಕ್ಷನ್ಸ್ಗಾಗಿ ವೆಯ್ಟ್ ಮಾಡ್ತಾಯಿರಿ. Thanks for watching, bye.